ತೇಜಸ್ವಿ ಕೆಲವು ಪ್ರಸಂಗಗಳು ಡಾ. ಎಚ್ ಎಸ್ ಸತ್ಯನಾರಾಯಣ. ತೇಜಸ್ವಿಯವರಿಗೆ ಸಂಬಂಧಿಸಿದಂತಹ ಒಂದು ಪ್ರಸಂಗವನ್ನ ಕುರಿತು ಇಲ್ಲಿ ಓದುತ್ತಿದ್ದೇನೆ ತಮಗಾಗಿ. ಹಳ್ಳಿಗೆ ಬಂದಿದ್ದು ಕಾಡು ಸುತ್ತಕೊಂಡಿರಕ್ಕೆ. ನಗರವನ್ನು ಬಿಟ್ಟು ಹಳ್ಳಿಯಲ್ಲಿ ನೆಲೆಸಲು ಕಾರಣವೇನು ಎಂಬ ಪ್ರಶ್ನೆಯನ್ನು ತೇಜಸ್ವಿಯವರನ್ನು ಭೇಟಿಯಾದ ಬಹುತೇಕರು ಕೇಳುತ್ತಲೇ ಇದ್ದರು. ಆಗೆಲ್ಲ ತೇಜಸ್ವಿ ಹಳ್ಳಿಗಳಿಗೆ ಹಿಂದಿರುಗಿ ಎಂಬ ಕರೆಗೆ ಓಗೊಟ್ಟಾಗಲಿ, ಯಾವುದೇ ಆದರ್ಶವನ್ನಾಗಲಿ ಇಟ್ಟುಕೊಂಡು ನಾನು ಹಳ್ಳಿಗೆ ಬಂದವನಲ್ಲ, ನನಗೆ ಅಂತ ಯಾವ ಇರಾದೆಯೂ ಇರಲಿಲ್ಲ. ಸುಮ್ಮನೆ ಕಾಡು ಸುತ್ತಾಡ್ಕೊಂಡು ಬೇಕಾದಾಗ ಮನೆಗೆ ಬಂದ್ಕೊಂಡು ಮನಸ್ಸಿಗೆ ತೋಚಿದಂತೆ ಬದುಕಬೇಕು ಅಂತ ನಾನು ಹಳ್ಳಿಗೆ ಬಂದಿದ್ದು. ಮುಖ್ಯವಾಗಿ ನಾನು ಎಲ್ಲೋಗಿದ್ದೆ, ಯಾಕೆ ಲೇಟು ಮುಂತಾಗಿ ಯಾರೂ ಪ್ರಶ್ನಿಸಬಾರ್ದು, ನನ್ನ ಪಾಡಿಗೆ ನನ್ನ ಇಷ್ಟದಂತೆ ಕಾಡು ಸುತ್ತಾಡಿಕೊಂಡು ಇರಬೇಕು ಅನ್ನೋದೇ ನನ್ನ ಉದ್ದೇಶವಾಗಿತ್ತು ಎಂಬ ಉತ್ತರ ಹೇಳುತ್ತಿದ್ದರು. ಒಂದೆರಡು ಸಂದರ್ಶನಗಳಲ್ಲಿಯೂ ಇದೇ ಬಗೆಯ ಮಾತುಗಳನ್ನಾಡಿದ್ದಾರೆ ಕೂಡ. ಮೂಡಿಗೆರೆ ಪಟ್ಟಣದಿಂದ 5-6 ಮೈಲು ದೂರದ ತೋಟದ ಮನೆಯಲ್ಲಿ ಬದುಕುತ್ತಾ, ಹಾಯಾಗಿ ಸ್ಕೂಟರ್ ಓಡಿಸುತ್ತಾ, ಕಾಡು ಮೇಡು ಅಲೆಯುತ್ತಾ, ನಾನಾ ಬಗೆಯ ಪ್ರಯೋಗಗಳಿಗೆ ತೆರೆದುಕೊಳ್ಳುತ್ತಾ, ಪ್ರಕೃತಿಯ ಶಕ್ತಿಯನ್ನು ಅರಿಯುತ್ತಾ ಆರಾಮವಾಗಿ ಕೊನೆಯವರೆಗೂ ಬದುಕಿದ್ದ ತೇಜಸ್ವಿ ನಮ್ಮ ಯುವ ಜನಾಂಗಕ್ಕೆ ಯಾರ ಹಂಗಿಲ್ಲದೆ, ಸರ್ಕಾರಿ ನೌಕರಿಗಾಗಲಿ ಕಾಯುತ್ತಾ ಕೂರದೆ ನಮ್ಮ ಇಚ್ಛಾ ಸ್ವಾತಂತ್ರ್ಯವನ್ನು ಕಾಯ್ದುಕೊಂಡು ಸ್ವಾವಲಂಬಿ ಬದುಕನ್ನು ಹೇಗೆ ಸುಖವಾಗಿ ಬದುಕಬಹುದೆಂಬುದನ್ನು ತೋರಿಸಿ ಹೋಗಿದ್ದಾರೆ. ಹಳ್ಳಿಗಾಡಿನ ಸುಪ್ರಸನ್ನತೆಯಾಗಲಿ, ಪಕ್ಷಿಲೋಕದ ಕಲರವವಾಗಲಿ, ಮರಗಿಡ ಬಳ್ಳಿ ಹೂ ಕೀಟ ಪ್ರಾಣಿ.